Bro, Kannada Bigg Boss ನೋಡ್ತೀರಾ?
ಎಸ್ ಸರ್, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ ಫೇವ್ರೇಟ್ ಯಾರು ಅಂತ?
ತ್ರಿವಿಕ್ರಮ್.
ತ್ರಿವಿಕ್ರಮ್.
ಹೌದು.
ಯಾಕೆ?
ತ್ರಿವಿಕ್ರಮ್ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಮೈಂಡ್ ಗೇಮ್ ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ.
ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ, ನೀಟಾಗಿ ಮಾತಾಡ್ತಾರೆ, ಹಾಗಾಗಿ ಅವರಂದ್ರೆ ತುಂಬಾ ಇಷ್ಟ.
ಓಕೆ, ಅವರು ಭವ್ಯ ಹಿಂದೆ ಬಿದ್ದಿದಾರ ಅಂತೀರಾ ಅಥವಾ ಹೇಗೆ?
ಇಲ್ಲ ಸರ್, ಇದು ಪ್ಯೂರ್ ಫ್ರೆಂಡ್ಶಿಪ್. ನೋಡಕ್ ತುಂಬಾ ಕ್ಯೂಟ್ ಅನ್ಸ್ತಾರೆ, ನೋಡಕ್ಕೂ ತುಂಬಾ ಚೆನ್ನಾಗಿ ಅನ್ಸ್ತಾರೆ.
ಓಕೆ, ಬಿಗ್ ಬಾಸ್ ಮೈ ಕುತಂತ್ರಿ ಅಂದ್ರೆ ಯಾರು ಅಂತೀರಾ?
ಕುತಂತ್ರಿ ಮಂಜಣ್ಣ.
ಮಂಜಾನ ಹೇಗೆ?
ತುಂಬಾ ಗೇಮ್ನೇ ಚೇಂಜ್ ಮಾಡ್ತಾರೆ ಕೆಲವೊಂದ್ ಟೈಮ್, ರೂಲ್ಸ್ನೇ ಅವರೇ ಒಂಥರ ರೂಲ್ಸ್ ನ ಕ್ರಿಯೇಟ್ ಮಾಡೋ ತರ ಮಾತಾಡ್ತಾರೆ.
ಓಕೆ, ಹಾಗಾಗಿ ಅವರೇ ಅಂತೀರಾ?
ಹಾ.
ಬಿಗ್ ಬಾಸ್ ಅಲ್ಲಿ ಬಕೆಟ್ ಇಡೋರು ಯಾರು ಅಂತೀರಾ ಈ ಸೀಸನ್ ಅಲ್ಲಿ?
ಬಕೆಟ್ ಐಶ್ವರ್ಯ ಅನ್ಕೋತೀನಿ.
ಐಶ್ವರ್ಯ ಯಾರಿಗೆ?
ಯಾವಾಗ್ಲೂ ಶಿಸ್ತಿರೋ ಹತ್ರನೇ ಇರ್ತಾರೆ.
ಹೌದು.
ಆ ತರ ಗೇಮ್ ಅಲ್ಲಿ ಏನೋ ಇನ್ವಾಲ್ವ್ಮೆಂಟ್ ಇಲ್ಲ ಅನ್ಸುತ್ತೆ ನಮ್ಗೆ.
ಓಕೆ, ಹಾಗಾಗಿ ಅವರೇ ಅಂತೀರಾ?
ಹೌದೌದು.
ಓಕೆ, ಟಾಪ್ 2 ಅಂದ್ರೆ ಯಾರೆಲ್ಲ ಬರ್ಬೋದು?
ಟಾಪ್ ಟು ತ್ರಿವಿಕ್ರಮ್, ಹನುಮಂತ ಇರ್ತಾರೆ.
ಹನುಮಂತ.
ಹ್ಮ್.
ಹನುಮಂತದ್ದು ಮತ್ತೆ ಧನರಾಜ್ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ತುಂಬಾ ಚೆನ್ನಾಗಿದೆ, ನೋಡಕ್ ತುಂಬಾ ಕ್ಯೂಟ್ ಅನ್ಸುತ್ತೆ. ಮಾತಾಡೋ ಸ್ಟೈಲ್ ಆಗ್ಲಿ, ಅವ್ರು ಇರೋದು ರೀತಿ ಆಗ್ಲಿ, ಎಲ್ಲರಿಗೂ ತುಂಬಾ ಖುಷಿ ಕೊಡ್ತಾರೆ, ತುಂಬಾ ಎಂಟರ್ಟೈನ್ಮೆಂಟ್ ಆಗಿದ್ದಾರೆ.
ಓಕೆ, ಮೋಕ್ಷಿತು ಮಂಜಾನದು ಒಂದ್ ಜಗಳ ನಡೀತಾ ಇತ್ತು ನಿನ್ನೆಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ಅವರು ತುಂಬಾ ಪರ್ಸನಲ್ ತಗೊಂಡ್ರು ಅನ್ಕೊಂತೀನಿ, ಅದು ಎಲ್ಲರ ಮೇಲೆ ಎಫೆಕ್ಟ್ ಆಯ್ತು ನಿನ್ನೆ.
ಓಕೆ.
ಹಾಗೆ ಇಬ್ರು ಮತ್ತೆ ಟೀಮಿಂದ ಹೊರಗೆ ಬರಂಗಾಯ್ತು. ಒಳ್ಳೆ ಪ್ಲೇಯರ್ಸ್ ಇಬ್ರು ಕ್ಯಾಪ್ಟನ್ ಟಾಸ್ಕ್ ಇಂದ ಹೊರಗೆ ಬರೋ ತರ ಆಯ್ತು.
ಓಕೆ, ಆ ಟಾಸ್ಕ್ ಇನ್ನೂ ಚೆನ್ನಾಗಿ ತಗೊಂಡು ಹೋಗ್ಬೋದಿತ್ತ ಅಥವಾ ಇಲ್ಲ ಅಂತ?
ಹೌದೌದು, ಯಾಕಂದ್ರೆ ಇಬ್ರು ಸೇಮ್ ಕೊಟ್ಟಿದ್ರು, ಡೀಟೇಲ್ಸ್ ಕೊಟ್ಟಿದ್ರು ಇನ್ನೊಂದ್ ಚಾನ್ಸ್ ಸಿಕ್ಕಿರೋ ಸೆಕೆಂಡ್ ರೌಂಡ್ ಅಲ್ಲಿ ಹೆಚ್ಚು ಕಡಿಮೆ ಆಗಿದ್ರು ಸೆಕೆಂಡ್ ರೌಂಡ್ ಅಲ್ಲಿ ಅದನ್ನ ಮಾಡ್ಕೋಬೋದಿತ್ತು.
ಹೌದು, ಸಿಕ್ಕಿರೋದು.
ಬಟ್ ಇಬ್ರು ಪರ್ಸನಲ್ ತಗೊಂಡಿರೋದ್ರಿಂದ ಎಲ್ರಿಗೂ ಲಾಸ್ ಆಯ್ತು ಅಂತ ನಾನು ಅನ್ಕೋತೀನಿ.
Okay, thank you bro.
Okay, thank you.
Kannada Bigg Boss ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದೀವಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ ಫೇವ್ರೇಟ್ ಯಾರು ಅಂತ?
ನಮ್ ಫೇವ್ರೆಟ್ ಬಂದು ತ್ರಿವಿಕ್ರಮ್.
ತ್ರಿವಿಕ್ರಮ್ ಯಾಕೆ?
ಯಾಕೆ ಅಂದ್ರೆ ಗೇಮ್ಸ್ ಎಲ್ಲ ಚೆನ್ನಾಗ್ ಆಡಿದ್ದಾರೆ, ಮತ್ತೆ ಟಫ್ ಕಂಟೆಸ್ಟೆಂಟ್ ಎಲ್ಲಾನು ಚೆನ್ನಾಗ್ ಆಡಿದ್ದಾರೆ. ಮತ್ತೆ ಹನುಮಂತ.
ಹನುಮಂತ. ಓಕೆ, ಅವ್ರು ಭವ್ಯ ಜೊತೆ ಸೇರ್ಕೊಂಡು ಅವರು ಗೇಮ್ ನ ಹಾಳು ಮಾಡ್ಕೋತಿದ್ರ ಅಂತ ತ್ರಿವಿಕ್ರಮ್ ಅವರು?
ಯಾರು?
ತ್ರಿವಿಕ್ರಮ್ ಅವರು ಭವ್ಯ ಜೊತೆ ಸೇರ್ಕೊಂಡು ಅವ್ರ ಗೇಮ್ ನ ಹಾಳು ಮಾಡ್ಕೋತಿದ್ರ?
ಹಾ. ಇಲ್ಲ ಇಲ್ಲ, ತ್ರಿವಿಕ್ರಮ್ ಭವ್ಯ ಜೊತೆ ಇದ್ರೂನು ಭವ್ಯ ಏನ ತ್ರಿವಿಕ್ರಮ್ನ ನೋಡ್ತಿದಾರೆ ಹೊರ್ತು ಅವ್ರ ಸಪೋರ್ಟ್ ಗೆ ಕೇಳ್ತಾ ಇದಾರೋ, ಬಟ್ ತ್ರಿವಿಕ್ರಮ್ ಮಾತ್ರ ಅವ್ರ ಗೇಮ್ ಅವ್ರು ಆಡ್ತಿದ್ದಾರೆ.
ಓಕೆ, ಈ ಸರಿ ಕುತಂತ್ರಿ ಕೆಲಸ ಮಾಡೋದಂದ್ರೆ ಯಾರಂತಾರೆ ಬಿಗ್ ಬಾಸ್ ಅಲ್ಲಿ?
ಕುತಂತ್ರಿ ಕೆಲ್ಸ ಚೈತ್ರ.
ಚೈತ್ರ. ಓಕೆ, ಯಾರು ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಬಂದಿ ಮಂಜಣ್ಣ.
ಮಂಜಣ್ಣ ಮತ್ತೆ ಯಾರ್ಯಾರು?
ಆ? ಮಂಜಣ್ಣ.
ಮಂಜಣ್ಣ, ತ್ರಿವಿಕ್ರಮ. ಓಕೆ, ನಿನ್ನ ಎಪಿಸೋಡ್ ಎಲ್ಲ ನೋಡಿದ್ರಲ್ವಾ?
ಹಾ.
ಯಾರು ಮೋಕ್ಷಿತ್ತು ಮತ್ತೆ ಮಂಜಣ್ಣದು ಜಗಳದಲ್ಲಿ ಪ್ರಜೆಗಳೆಲ್ಲ ಅವ್ರಿಗೇನೋ ಒಂದು ಸಿಗ್ಲಿಲ್ಲ ಅಂತಾನೆ ಹೇಳಿದ್ರು ಬಿಗ್ ಬಾಸ್ ಅವರು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಸಾರಿ.
ನಿನ್ನೆ ಎಪಿಸೋಡ್ ಅಲ್ಲಿ ಮೋಕ್ಷಿತ್ತು ಮತ್ತೆ ಮಂಜಣ್ಣ ಪರ್ಸನಲ್ ಒಂದು ಥಿಂಗ್ಸ್ ಇಟ್ಕೊಂಡು ಗೇಮ್ ನ ಹಾಳು ಮಾಡಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ. ಹಾ. ಹೌದು. ಅವ್ರೇನಂದ್ರೆ ಮೋಕ್ಷಿತ ಮತ್ತೆ ಮಂಜಣ್ಣ ಇಬ್ರುನು ಪರ್ಸನಲ್ ವೈಯಕ್ತಿಕ ವಿಚಾರ ಜಾಸ್ತಿ ತಗೊಂಡ್ರು.
ಹೌದು.
ಅದು ಅವರು ತಗೋಬಾರ್ದಾಗಿತ್ತು ಗೇಮ್ ಅಲ್ಲಿ. ಅದು ತಗೊಂಡಿಲ್ಲ ಅಂದಿದ್ರೆ ಅವರು ಇಬ್ರಲ್ಲಿ ಒಬ್ರು ವಿನ್ ಆಗಿರೋರು. ಇಲ್ಲಾಂದ್ರೆ ಅದು ಮ್ಯಾಚ್ ವಿನ್ ಆಗಿಲ್ಲ, ಮಾರ್ಕ್ಸ್ ಕೊಟ್ಟಿಲ್ಲ, ಡ್ರಾ ಆಯ್ತು.
ಓಕೆ.
ಡ್ರಾನು ಆಗಿಲ್ಲ, ಅದು ಮಾರ್ಕ್ಸೇ ಹಾಕಿಲ್ಲ ಅವರು.
ಓಕೆ, ಈಗ ಶಿಶಿರು ಮತ್ತೆ ಐಶ್ವರ್ಯ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಶಿಶಿರು ಐಶ್ವರ್ಯ ಫ್ರೆಂಡ್ಶಿಪ್ ಚೆನ್ನಾಗಿದೆ. ಅವರು ಫ್ರೆಂಡ್ಶಿಪ್ ನ ಫ್ರೆಂಡ್ಶಿಪ್ ಇರ್ಲಿ, ಬಟ್ ಅವರು ಶಿಶಿರ್ ಸ್ವಲ್ಪ ಗೇಮ್ ಅಲ್ಲಿ ಏನಾದ್ರೂ ಇಂಟ್ರೆಸ್ಟ್ ಕೊಟ್ರೆ ಟಾಪ್ 1 ಶಿಶಿರೇ ಬರ್ಬೋದು.
Okay, thank you.
Thank you.
Bro, Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ನಮ್ಗೆ ಹನುಮಂತ.
ಯಾಕೆ ಹನುಮಂತ ಇಷ್ಟ?
ಅವ್ರು ಇದ್ದಿದ್ದೇನೆ ಇದ್ದಂಗೆ ಹೇಳ್ತಾರೆ, ಬೇರೆಯವ್ರ ತರ ಹಿಂದೆ ಮುಂದೆ ಮಾತಾಡೋದ್ ಮಾಡಲ್ಲ ಅಷ್ಟೇ.
ಈ ಸೀಸನ್ ಅಲ್ಲಿ ಸೇಫ್ ಆಗಿ ಆಡ್ತಿರೋರು ಯಾರು?
ಹನುಮಂತು.
ಸೇಫ್ ಆಗಿ ಆಡ್ತಿರೋರು.
ಸೇಫ್ ಆಗಿ ಹನುಮಂತು. ಮಂಜು ಕೂಡ ಚೆನ್ನಾಗಿ ಆಡ್ತಾರೆ.
ಈ ಸೀಸನ್ ಅಲ್ಲಿ ಬಕೆಟ್ ಹಿಡಿಯೋರು ಯಾರು?
ಬಕೆಟ್ ಚೈತ್ರ. ಅವರು ಒಬ್ರ ಹತ್ರ ಒಂದ್ ಮಾತಾಡ್ತಾರೆ, ಇನ್ನೊಬ್ರ ಹತ್ರ ಒಂದ್ ಮಾತಾಡ್ತಾರೆ. ಎಕ್ಸಾಂಪಲ್ಗೆ ಸುದೀಪೇ ಹೋದ್ ವರ್ಷ ಹೋದ್ ವಾರ ಹೇಳಿದ್ರು.
ಕ್ಯೂಟ್ ಆಗಿರೋದಂದ್ರೆ ಯಾರಂದ್ರೆ ಈ ಸೀಸನ್?
ಚೈತ್ರ. ಐ ಚೈತ್ರ, ಐಶ್ವರ್ಯ. ಐಶ್ವರ್ಯ.
Bro, ಇನ್ನೊಂದು ಐಶ್ವರ್ಯಗೂ ಮತ್ತೆ ಶಿಶಿರ್ಗೂ ಒಂದು
ಹಾ, ನಡೀತಿದೆ, ಆದ್ರೆ ಅವರು ಬೇರೆಯವ್ರಿಗೆ ಹೇಳ್ತಾ ಇಲ್ಲ.
ಅದೇ ಸುದೀಪ್ ಅವ್ರು ಹೇಳಿದ್ರು, ನೀವು ರೊಮ್ಯಾನ್ಸ್ ಜಾಸ್ತಿ ಆಗಿದೆ, ಆಕ್ಷನ್ ಕಮ್ಮಿ ಆಗಿದೆ ಅಂತ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಹೇಳ್ಬೇಕಂದ್ರೆ ಸುದೀಪ್ ಹೇಳಿರೋದು ಕರೆಕ್ಟ್ ಇದೆ. ಅವರು ಹೇಳ್ಬೇಕ ಜಾಸ್ತಿ ಆಡ್ತಾ ಇಲ್ಲ ಈ ವಾರ. ಶಿಶಿರ್ ಅವರು ಅವ್ರಿಬ್ರು ಕಾಣಿಸ್ಕೊಂಡಿಲ್ಲ, ಬರೀ ಮಾತಾಡೋದೇ ಆಗಿದೆ ಕುತ್ಕೊಂಡು. ಏನು ಅಷ್ಟೊಂದೇನಾಗಿ.
ಸುರೇಶ್ ಅವರು ಇದಾರಲ್ವಾ, ಗೋಲ್ಡ್ ಸುರೇಶ್ ಅವ್ರು ಗೇಮ್ ಅಲ್ಲಿ ಚೆನ್ನಾಗಿ ಆಡ್ತಾರೆ, ಕಾಲು ಎಲ್ಲ ಇದೆ. ಅಷ್ಟ್ರದೇ ಏನಂದ್ರೆ, ಕಾಲು ನೋವು ಅಂತ ಹೇಳ್ತಾರೆ.
ಕ್ಯಾಪ್ಟನ್ ಕೆಲ್ಸ ಹೇಳ್ತಾರೆ ಅಂತ, ಕ್ಯಾಪ್ಟನ್ ಏನಾದ್ರು ಕೆಲ್ಸ ಹೇಳ್ತಾರೆ ಅಂತ ಅವ್ರ ಕಾಲ್ ನೋವು ಅಂತ ನಾಟಕ ಮಾಡ್ಕೊಂಡ್ ಕುತ್ಕೋಬೇಕು.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಎಸ್.
ಓಕೆ, ಈ ಸೀಸನ್ ಅಲ್ಲಿ ಯಾರು ನಿಮ್ಮ ಫೇವ್ರೇಟ್?
ಮೋಕ್ಷಿತಾ.
ಮೋಕ್ಷಿತ, ಯಾಕೆ ಅಂತ?
ಚೆನ್ನಾಗಿ ಆಡ್ತಿದ್ದಾರೆ, ಫ್ರಾಂಕ್ ಆಗಿ ಮಾತಾಡ್ತಿದ್ದಾರೆ, ಅದಕ್ಕೆ.
ಓಕೆ, ಹಾಗಾಗಿ ಅವ್ರು ಇಷ್ಟ ಆಗ್ತಾರಾ? ಓಕೆ, ಮಂಜಾನದು ಮತ್ತೆ ಮೋಕ್ಷ ಅಣ್ಣ ತಂಗಿ ಜಗಳ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದಕ್ಕೆಲ್ಲ ಬಿಗ್ ಬಾಸ್ ಕೊಟ್ಟಿರೋ ಅಂತ ಟಾಸ್ಕ್ ಇಂಪಾರ್ಟೆಂಟ್ ಅಷ್ಟೇ.
ಓಕೆ, ಟಾಪ್ 12 ಅಂದ್ರೆ ಯಾರೆಲ್ಲ ಬರ್ಬೋದು?
ಸಾರಿ, ಟಾಪ್ ಫೋರಾ? Mokshitha, Vikram, Manjanna and four option ಇಲ್ಲ ಅನ್ಸುತ್ತೆ ಇವ್ರು ಮೂರು ಜನ.
Okay, winner?
Winner maybe Manjanna.
Manjanna. Okay, thank you.
Thank you.